ಮಾಡ್ಕೊಳ್ಬೇಕಾದ್ರೆ ದಯವಿಟ್ಟು ಮಾತು ಕಮ್ಮಿ ಇರ್ಲಿ, ಮನನ ಮಾಡ್ಕೊಳ್ಳೋಣ. ಯಾಕಂದ್ರೆ ಬರೀ ಮಾತಾಡ್ತಾನೆ ಜೀವನ ಕಳೆದ್ಬಿಟ್ಟಿದ್ವಿ. ಆದ್ರೆ 3000 ವರ್ಷದಿಂದ ಇರ್ತಕ್ಕಂಥ ನಮ್ಮ ಪೂರ್ವಜರು ಬೇರೆ ಯಾರೋ ಆದಿಮಾನವ ಯಾರೋ ಬೇರೆ ಮನುಷ್ಯನ ನಿಜವಾದ ಹೆತ್ತ ತಾಯಿ ಅಂದ್ರೆ ಕಾಡು ಅಂತೆ. ಈಗ ನೋಡ್ತಿರ್ಬೋದು, ಯಾರಾದ್ರೂ ಹೋಗಿ ಅವ್ರು ಇಲ್ಲೇ ಇದ್ದು ಬಿಡೋಣ ಅಂತ ಅನ್ಲೇಬೇಕು. ಏ ತಡಿ ಮನೆಗೆ ಹೋಗಿ ಅಲ್ಲಿ ಆರಾಮ್ ಏಸಿ ಹಾಕೊಂಡು ಕುಂದ್ರೋಣ ಅಂತ ಯಾರು ಅನ್ನಲ್ಲ. ಹಂಗಾಗ್ಬಿಟ್ಟು ಸ್ವಲ್ಪ ಒಂದಷ್ಟು ಗಮನಿಸ್ರಿ.
ಖುಷಿಯಿಂದ ಎಂಜಾಯ್ ಮಾಡ್ಲಿಕ್ಕೆ ಬಂದಿದ್ದೀವಿ. ಆ ಉತ್ಸಾಹ ಮತ್ತೆ ಎನರ್ಜಿನ ಕೊನೆ ತನಕ ಕಾಪಾಡಿಕೊಂಡು ಈ ಟ್ರಿಪ್ ಏನಿದೆಯಲ್ಲ, ಮೊದಲನೇ ಬಾರಿಗೆ ಸಿಂಧನೂರು ಹೆಲ್ತ್ ಕ್ಲಬ್ ಸಿಂಧನೂರಿನ ವ್ಯಾಪ್ತಿ ದಾಟಿ ಹೊರಗಡೆ ಬಂದಿದೆ. ಎಲ್ಲರೂ ಒಂದು ಜೋರಾದ ಚಪ್ಪಾಳೆ. ಫಸ್ಟ್ ಒಂದು ನಾಲ್ಕು ಜನ ನಾವು ಗುಡ್ಡ ಈ ತರ ಹತ್ತಿ ಹೋಗ್ಬೇಕಾದ್ರೆ ಇವ್ರೇನು ಹುಚ್ಚರು ನಾಲ್ಕು ಮಂದಿ ಹೋಗ್ತಾರ ಅನ್ಕೊಂತಿದ್ರು. ಈಗ ಇಷ್ಟು ಹುಚ್ಚರ ಸಂಖ್ಯೆ ಜಾಸ್ತಿ ಆಗಿದೆ ಅನ್ನೋದೇ ಒಂದು ಆನಂದ. ನಮ್ಮ ಹುಚ್ಚನ್ನ ನಿಮಗೂ ಕೂಡ ಇಡಿಸಿದ್ದೀವಿ. ಆ ಹುಚ್ಚು ಎಲ್ಲರಿಗೂ ವ್ಯಾಪ್ತಿ ಆಗ್ಲಿ.
ಅದೇ.
ಆಕ್ಚುಲಿ ಇಲ್ಲಿ ಬರ್ಬೇಕಾದ್ರೆ ನಾವು ಹೊಲದಲ್ಲಿ ನೋಡ್ತಾ ಇದ್ವಿ. ಆ ಹೊಲದಲ್ಲಿ ಹೆಣ್ಮಕ್ಳು ಏನು ಇಷ್ಟು ಗಾಡಿ ಹೋಗ್ತಾ ಇದ್ದಾವೆ, ಎಲ್ಲಿ ಹೋಗ್ತಾ ಇದಾರೆ ಅಂತ ಗಾಬರಿಯಾಗಿ ನೋಡ್ತಾ ಇದ್ರು. ಸಾಮೂಹಿಕವಾಗಿ ನಾವು ಖುಷಿಯಿಂದ ನಾವು ಒಂದು ಕೆಲಸವನ್ನು ಹೆಮ್ಮೆಯಿಂದ ಮಾಡಿದ್ರೆ ಅದು ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಹುಡುಗರು ಎಗರಬೇಡ್ರಿ ಮೆಲ್ಲಕ.
ವಾವ್. ನೀವೊಮ್ಮೆ ಬರ್ತಿದ್ಲೇನು ಪಾಪ?
ಏನೋ ಬರಲ್ಲ, ಮೂರು ಜನ ಅಲ್ಲಿ ಇಬ್ರು ಇಬ್ರು ಸಪೋರ್ಟ್ ಅಲ್ಲಿ.
ಅಂದ್ರೆ
ಅಲ್ಲಿ ಮೇಲೆ ಅಲ್ಲಿ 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 ಮೇಲೆ ಇಬ್ರು ಇದಾರೆ.
ಮಣಕಾಲ್ ಬ್ಯಾನ್
ಏನು ಸರ್?
ಇಲ್ಲ
ಇಲ್ಲ, ಪೇಂಟ್ ಐತೆ ಸರ್.
ಇಲ್ರಿ, ಪೇಂಟ್ ಅಂದ್ರೆ ಕೆಮಿಕಲ್ ಪೇಂಟ್ ಅಲ್ಲ, ನ್ಯಾಚುರಲ್.
ಆ ಪೇಂಟ್ ಬಳಸಲಿಕ್ಕೆ ಉಪಯೋಗ ಮಾಡಿರೋ ಜಾಗ ಆ ಪೇಂಟ್ ಇದು. ಇಲ್ಲಿ ಕಲಿಸಿ ಇಲ್ಲಿ ಕೂತ್ಕೊಂಡು ಪೇಂಟ್ ಮಾಡ್ತಾ ಇದ್ದ.
ಓಕೆ, ಹೊಡ್ರಿ, ಫೋಟೋ ಹೊಡ್ರಿ.
ಓಲ್ ಓಲ್ ತಯಾರಿ ಮತ್ತೆ ಲೇಟ್.
ಯಾವ್ದೋ ಸಣ್ಣ ಗುಂಗಾಣಿ ಗಿಂಗಾಣಿ ಆ ಕುಯ್ ಅಂತಿರ್ತಾವ. ಇದನ್ನ ನೋಡಿ ಎಲ್ಲ ರಿಂಗ್ ಟೋನ್ ಕಂಡಿಡ್ದು ಮತ್ತೆ ಫೋನ್ಯಾಗ ಯಾರೋ ಬರಕತ್ತಾರ, ಯಾರೋ ನಡ್ಕೊಂಡ್ ಹೊಂಟಾರ, ಇಲ್ಲಿ ನಮ್ಮ ಜಾಗದಲ್ಲಿ ಬೇರೆಯವ್ರು ಬಂದಾರಂತ ಅವ್ರ ಟೀಮಿಗೆ ಹೇಳ್ತಿರ್ತಾವು.
ಅಲ್ಲಿ ಮುಂದಿರ ನೋಡ್ರಿ.
ಶೂಸ್ ಇಲ್ಲ ನೀನು.
ಹಂಗ ಬರೀ ನೀ ಬಿಸ್ಕೆಟ್ ಕುರ್ಕುರೆ ತಿಂದ್ರಿ ಹಂಗ.
ಯಾಕಂದ್ರೆ ನಾವು
ಗಾಳಿ ನೋಡಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಲಕ್ಷಾಂತರ ವರ್ಷಗಳಿಂದ ಉಳ್ಕೊಂಡಿರ್ತಕ್ಕಂಥ ಈ ಬೆಟ್ಟ, ಅದರಲ್ಲಿ 3000 ವರ್ಷಗಳಿಂದ ನಿರ್ಮಾಣ ಆಗಿರ್ತಕ್ಕಂಥ ಪ್ರತಿಯೊಂದು ನೀವೆಲ್ಲ ಕೂತ್ಕೊಂಡಿರ್ತಕ್ಕಂಥ ಬಂಡೆಗಳನ್ನ ಆದಿ ಮಾನವರೇ ಅವನ್ನ ಇಟ್ಟಿರೋದು.
ಇದೇನ್ರಿ ಇದೊಂದು ಐತಾ?
ಯಾಕಂದ್ರೆ ನಮ್ಮ ಕೈಲಿ ಆಗಲ್ಲ ಈಗೆಲ್ಲ, ನಾವು ಮತ್ತೆ ಕ್ರೇನು JCB ಅವು ಇದು ಮಾತ್ರ ಆಗೋದು. ಇದು ಮೋರೇರ್ ಬೆಟ್ಟದ ಶಿಲಾ ಸಮಾಧಿಗಳಿಗೆ ಪ್ರಾರಂಭ ಸ್ಥಳ. ನೀವು ನೋಡ್ತಿರ್ಬೋದು, ನಮ್ಮ ಹಿಂಬದಿ ಒಂದು ದ್ವಾರವನ್ನ ಪ್ರವೇಶ ಮಾಡೋ ರೀತಿ ಕಾಣುತ್ತೆ. ಇದೆಲ್ಲದೂ ಕೂಡ ಒಂದು ಆಲೋಚನೆಗೆ ನಿಲ್ಕದೇ ಇರತಕ್ಕಂಥ ಒಂದು ಸಂಗತಿ. ಯಾಕಂದ್ರೆ ಈ ಬಂಡೆಗಳ ಮೇಲೆ ನೀವು ನಗರಿ ಕಲ್ಲು ನೋಡ್ಬೋದು ಅಲ್ಲಿ, ಅವೆಲ್ಲವೂ ಕೂಡ ಸೂಚನಾ ಕಲ್ಲುಗಳನ್ನಾಗಿ ಆದಿಮಾನವರು ಬಳಕೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಿಮ್ಮ ಹಿಂಬದಿ ಕೂಡ ನೋಡ್ಬೋದು, ಇದು ಒಂದಿಷ್ಟು ಸ್ಟ್ರಕ್ಚರ್ ಈ ಮುಖವಾಗಿ ಹೋಗ್ಬೇಕು ಅನ್ನೋ ರೀತಿ. ಯಾಕಂದ್ರೆ ಅವತ್ತು ಯಾವುದೇ ಬರಗಳಿದ್ದಿಲ್ಲ, ಏನಿದ್ದಿಲ್ಲ, ಕೇವಲ ಅದನ್ನ ಡೈರೆಕ್ಷನ್ ಮಾಡ್ಬೇಕಾದ್ರೆ ಈ ತರದನ್ನ ಅಲ್ಲಲ್ಲಿ ದೊಡ್ಡ ದೊಡ್ಡ ಬಂಡೆಗಳ ಮೇಲೆ ಇಡ್ತಾ ಇದ್ರು.
ಅಲ್ಲಿ ನೋಡ್ರಿ ಸರ್, ಅದ ನೋಡ್ರಿ, ಅದರ ತಬಲಾ ಟೈಪ್ ಆಗಿದೆ ಅದು.
ಹಾ ಸರ್,
ಅದೇ ಮತ್ತೆ ನಗರಿ, ಕಲ್ಲಿನ ನಗರಿ.
ಅದೇನ್ರಿ?
ಅದಷ್ಟು ಕರೆಕ್ಟ್ ಕಟ್ ಆಗೈತೆ ನೋಡ್ರಿ.
ಎಷ್ಟು ನೈಸ್.
ಆ ಕಲ್ಪನೆಯನ್ನೇ ಅವತ್ತು ಅವರು ಕೂಡ ಅನುಸರಿಸಿದ್ದು. ಒಂದಿಷ್ಟು ವರ್ಷ ಆದ್ಮೇಲೆ ಆ ಸಮಾಧಿಯನ್ನ ತೆಗೆದು ಅಲ್ಲಿರ್ತಕ್ಕಂಥ ಮೂಳೆಗಳನ್ನ ಸಂಗ್ರಹ ಮಾಡ್ಕೊಂಡು ಮಡಿಕೆಗಳಲ್ಲಿ ಇಟ್ಕೊಂಡು ನಾವೇನ್ ಮುಂದೆ ಮೂಳೆ ಮರಿಗಳು ಅಂತ ಕರಿತಾ ಇದ್ವಿ, ದೊಡ್ಡ ದೊಡ್ಡ ಬಂಡೆಗಳಲ್ಲಿ ಮಾಡಿರುವಂತದ್ದು, ಅಲ್ಲಿ ಅವುಗಳನ್ನ ಇಟ್ಟು ವಾರ್ಷಿಕವಾಗಿ ಪೂಜೆ ಮಾಡುವಂಥದ್ದು. ಈಗೇನ್ ನಾವು ಪಿರಮಿಡ್ ಅಂತಂದು ಹೇಳಿ ಕೇಳಿದ್ವಿ, ರಾಜ ಸತ್ರ ಅಂದ್ರೆ ಅಲ್ಲಿ ಒಂದು 4, 5, 6 ಆಳುಗಳನ್ನ ಇಡ್ತಿದ್ರು. ಯಾಕಂದ್ರೆ ಮತ್ತೆ ಹುಟ್ಟಿ ಬರ್ತಾರೆ, ಪುನರ್ಜನ್ಮದ ಕಲ್ಪನೆ ಅವತ್ತಿಗೂ ಇವತ್ತಿಗೂ ನಮ್ಮಲ್ಲಿದೆ. ಈಗ ಆ ಪದ್ಧತಿನೇ ನಾವು ಇವತ್ತು ವರ್ಷಕ್ಕೊಮ್ಮೆ ಹಿರಿಯರಂತ ಮಾಡ್ತಾ ಇದ್ವಿ. ಈಗ ನೀವು ನೋಡ್ತಾ ಇರೋದು ಮುಂದೆಲ್ಲ ಸಮಾಧಿ ಮಾಡ್ತಾ ಇದ್ರು. ಅದು ಚಿಕ್ಕ ಸಮಾಧಿ, ಮಕ್ಕಳ ಸಮಾಧಿ ಎಲ್ಲ ಕೂಡ ಕಾಣುತ್ತೆ. ಸೂಕ್ಷ್ಮವಾಗಿ ಗಮನಿಸ್ಬೇಕು. ಎಲ್ಲರೂ ಹೋಗ್ತಾ ಹೋದ್ರಲ್ಲ, ಒಂದಿಷ್ಟು ನಿಮ್ಮ ಜ್ಞಾನಕ್ಕೆ ಸೀಮಿತ ಜ್ಞಾನಕ್ಕೆ ಏನು ತಿಳಿಯುತ್ತೆ ಅದೆಲ್ಲ ಅಬ್ಸರ್ವ್ ಮಾಡ್ಕೊಳ್ರಿ, ಫೋಟೋ ತಗೊಳ್ರಿ. ಎಲ್ಲ ಉಳಿರುವಂಥದ್ದು ಅದು ಚಿಕ್ಕ ಮಕ್ಕಳು ಇದಾವೆ, ಅದರ ಸ್ವಲ್ಪ ದೊಡ್ಡ ಮನುಷ್ಯ ಅಂದ್ರೆ ಆ ಯಜಮಾನ ಇದ್ರೆ ಆ ಥರದ್ದು ಬೇರೆ ಆಗಿರ್ತಕ್ಕಂಥ ಸಮಾಧಿಗಳನ್ನ ಮಾಡುವಂಥದ್ದು.
ಹ್ಮ್.
ಇದೆಲ್ಲ ಫಸ್ಟು ಸತ್ತಾಗ ಉಳ್ಬಿಟ್ಟು ವರ್ಷ ವಾಪಸ್ ಬಿಟ್ಟು ಮತ್ತೆ ಮುಂದಿನ ವರ್ಷಕ್ಕೆ ಅವ್ರು ಹಿರಿಯರು ಮಾಡ್ಬೇಕಂತ ಮಾಡ್ತಿದ್ರಲ್ಲ, ಅವಾಗ ಅದನ್ನ ಸಮಾಧಿಯನ್ನು ಅಗೆದ್ಬಿಟ್ಟು ಅಲ್ಲಿರ್ತಕ್ಕಂಥ ಮೂಳೆಗಳನ್ನ ಒಂದು ಕುಡಿಕೆಯಲ್ಲಿ ಸ್ಟಾಕ್ ಮಾಡ್ಕೊಂಡು ಈಗ ನಾವೇನ್ ಮೇಲೆ ಹೋಗ್ತಾ ಇದೀವಿ ಅಲ್ಲಿ ಅವುಗಳನ್ನ ಶೇಖರಣೆ ಮಾಡಿ ಪ್ರತಿ ವರ್ಷ ಅವ್ರಿಗೆ ಆಹಾರಗಳನ್ನ ನೀಡುವಂಥದ್ದು.
ಹ್ಮ್.
ಈ ಸುಡುಗಾಡಿ ಇದು ನಾವು ಆಕ್ಚುಲಿ ಬಂದಿರೋದು.
ಹಾ ಹಾ.
ಮತ್ತೆ ಬೇರೆ ಏನಿಲ್ಲ, ನಾವು ಗಿಡಕ್ಕಿದ್ರು ಕುಳ್ಳಕ್ಕಿದ್ರು ಅದೆಲ್ಲ ಸುಳ್ಳದು.
ಗೊತ್ತಿಲ್ಲ.
ಯಾಕಂದ್ರೆ ಮನುಷ್ಯ ನಮ್ಗಿಂತ ಬಹಳಷ್ಟು ಎತ್ತರ ಇದ್ದ, ಆತ ಅಷ್ಟು ಎತ್ತರ ಇಲ್ಲ ಅಂದ್ರೆ ಇವೆಲ್ಲ ಮಾಡಕ್ ಸಾಧ್ಯನೇ ಇದ್ದಿಲ್ಲ. ಈ ಬಂಡೆಗಳನ್ನ ನಾವು ಏನ್ ಅಳಾಡ್ಸಕ್ಕಾಗಲ್ಲ.
20 ಫೂಟ್ ಹಿಡಿದಾಗ 20 ಫೂಟ್.
ಹಾಗಾಗಿ ಅವರು ಅತಿ ಹೆಚ್ಚು ಬಲಶಾಲಿ ಆಗಿರೋದ್ರಿಂದ ಇಂತಿಂತ ಬಂಡೆಗಳನ್ನ ಕಟ್ ಮಾಡ್ಕೊಂಡು ಬಂದು ನಾವು ಸುತ್ತೋರ್ದು ಎಲ್ಲಾದ್ರೂ ನೋಡಿದ್ರು ಕೂಡ ಇವೆಲ್ಲಿ ತೆಗೆದಾರ ಎಂಬುದು ಗೊತ್ತಾಗಲ್ಲ ಒಮ್ಮೊಮ್ಮೆ. ಯಾಕಂದ್ರೆ ಅಷ್ಟೊಂದು ನಿಗೂಢತೆಯಿಂದ ಇವುಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇದು ಪ್ರಾರಂಭ ಸಮಾಧಿ ಮಾಡುವಂಥದ್ದು. ನಾವು ಆ ಕಡೆ ನೋಡ್ಬೇಕು, ಇಡೀ ಪ್ರದೇಶ ಎಲ್ಲ ಏನಿದೆ ಎಲ್ಲ ಹೆಣಗಳನ್ನ ಉಳ್ತಕ್ಕಂಥ ಪ್ರದೇಶ. ನಂತರದಲ್ಲಿ ಈಗ ನಾವು ಮುಖ್ಯವಾಗಿ ಏನ್ ನೋಡ್ತೀವಿ ಅದೆಲ್ಲ ಸಮಾಧಿ ಸ್ಮಾರಕಗಳು. ಅದನ್ನ ಮುಂದೆ ನೋಡೋಣ.
ಹಾ.
ಅಣ್ಣ, ಎಷ್ಟು ದಿನ, ಎಷ್ಟು ನೂರು ವರ್ಷ ಆಯ್ತು ಅಣ್ಣ ಬಂದಿಲ್ಲೇನ?
ನಗಬಾರ್ದು ನೀವು ಹಂಗಾರ.
ಎಷ್ಟೋ ಸಾವಿರ ವರ್ಷಗಳಿಂದ ಬಂದಿಲ್ಲ.
ಎಲ್ಲ ನೀರಿನ ಬಾಟ್ಲಿ ಎಲ್ಲ ಇಟ್ಕೊಂಡ್ ಕುಂತಾರ ಮುಂದೆ.
ಹ್ಞೂ ರೀ.
ಸರಿ, ಏ ಹುಷಾರಮ್ಮ. ಸರ್, ಇದೇನು ಇಲ್ಲಿ ಕೂಡ
ಸರ್, ಇವು ನಾವು ಎಷ್ಟು
ಚಿಕ್ಕ ಕೂಡ ಇದೆ ನೋಡ್ರಿ, ಸಣ್ಣ ಸಣ್ಣ ಮಕ್ಕಳು ಸತ್ತಿತ್ತು, ಅವರಿಗೂ ಅದೇ ಕಲ್ಪನೆ ಇದೆ.
ನಾವು ಟ್ರಿಪ್ಪಿಗೆ ಕಮ್ಮಿ ಆಗ್ಬಿಟ್ಟವಯ್ಯ ಮಂಜಕ್ಕ, ನಾವು ಗೊತ್ತಿದ್ವಿ ಅವಾಗ. ಅಲ್ಲ, ಅವಾಗ ನಮ್ದು ಎಲ್ಲ ಇಸ್ಬಿಟ್ಟು ನಿಮ್ಮಕ್ಕ ಅವಾಗ. ಇಲ್ಲ,
ಸ್ನೇಹಸಾಗರ ಟೀಮ್.
ಈಗ ಕಮ್ಮಿ ಆಗ್ಬಿಟ್ಟ, ಈಗ ಎಲ್ಲಾರು ದೊಡ್ಡವರಾಗ್ಬಿಟ್ಟಾರ.
ಏ ಕೊಳ್ಳಣ್ಣದ ನೋಡ್ರಿ.
ಇದು ಇನ್ನೊಂದು ಗಮನಿಸಬೇಕಾದ ವಿಶೇಷ ಶಿಲಾ ರಚನೆಗಳು ಇವೆಲ್ಲ. ಅದು ಮನುಷ್ಯ ಮಾಡಿದ್ದು ಅಂತ ನಮ್ಮ ಒಂದು ವಾದ ಇದ್ರೆ, ಇತಿಹಾಸಕಾರರು ಅದಕ್ಕೆಲ್ಲ ಸಾಕ್ಷ್ಯಾಧಾರಗಳಿಲ್ಲ ಅಂತಾರೆ. ಆದ್ರೆ ಆ ದೊಡ್ಡ ದೊಡ್ಡ ಬಂಡೆಗಳನ್ನು ಹೇಗೆ ನೋಡ್ರಿ, ಅಲ್ಲಿ ಕೆಳಗೆಲ್ಲ ಎಷ್ಟು ಗ್ಯಾಪ್ ಇದೆ, ಆದ್ರೂ ಕೂಡ ಅವೆಲ್ಲ ನಿಂತ್ಕೊಂಡಿದ್ದಾವೆ ಅಂದ್ರೆ ಬಹಳಷ್ಟು ಆ ತರದ್ದು ಸಾಕಷ್ಟು ಇದಾವೆ ನಮ್ಮ ಬೆಟ್ಟದಲ್ಲಿ, ಏಳು ಸಾಲು ಬೆಟ್ಟದಲ್ಲಿ.
ಅಂದ್ರೆ ಎತ್ತಿ ಇಟ್ಟಿದ್ದಾರೆ ಅಂತ. ಕೆಳಗ ಖಾಲಿ ಗ್ಯಾಪ್ ಐತಿ ನೋಡ್ರಿ.
ಎಲ್ರು ಬರ್ರಿ, ಬೇಗ ಬರ್ರಿ. ಕಾರ್
ಸ್ಟೇಟಸ್ಗೆ ಮಮ್ಮಿ ಅಂತ ಮಾಡ್ರಲ್ರಿ, ಇದೆಲ್ಲ ಆ ಕಡೆ ಅದು ಎಷ್ಟು ಎಷ್ಟೆಷ್ಟು ಕಿಲೋಮೀಟರ್ ಗಟ್ಟಲೆ ಎತ್ತರ ಐತೆ ಅದು.
ಎತ್ತರ ಇದೆ, ಹೌದು.
ಮಮ್ಮಿ ಟೈಪ್ ನ್ಯಾಚುರಲ್ ಮಮ್ಮೀಸು.
ಸುಮಾರು ಬಹುಶಃ ಬೆಂಗಳೂರಾದ್ರೆ ಒಂದು 5,000 6,000 ಬಾಡಿಗೆ ವಸೂಲಿ ಮಾಡೇ ಮಾಡ್ತಾರೆ.
ರೆಸಾರ್ಟ್ ಮಾಡಿ.
ಬಲಶಾಲಿ ಆಗಿದ್ರು ಅನ್ನೋದ್ರ ಬಗ್ಗೆ ನಾವು ಒಮ್ಮೆ ಅವಲೋಕನ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಅಷ್ಟು ದೊಡ್ಡ ಬೃಹತ್ತಾದ ಬಂಡೆ, ಅರ್ಧ ಫೀಟ್ಗೂ ದಪ್ಪ ಇದೆ, ಅದನ್ನ ಎತ್ಕೊಂಡು ಅದ್ರ ಮೇಲೆ ಕೂರಿಸಿದ್ದಾರೆ. ಈ ಸುತ್ತಮುತ್ತ ಟೋಟಲ್ 6 ಬಂಡೆ, ಕೆಳಗೆ ಒಂದು ಬಂಡೆ, ಮೇಲೆ ಒಂದು, ಸುತ್ತುವರೆದು 4, ಸ್ವಸ್ತಿಕ ಆಕಾರದಲ್ಲಿ ನಿಲ್ಲಿಸುವಂತ ಬಂಡೆ. ಆಗ
ಕಲರ್ ಅಂದ್ರಲ್ಲ ನೋಡು, ಅಲ್ಲಿ ಈಗ ತೋರ್ಸಂತಾರೆ ಅಂಬಿಕಾ.
ಸರ್ ಅಲ್ಲಿಂದ ಎಲ್ಲ ಕವರ್ ಆಗುತ್ತಾ ಇರ್ತಕ್ಕಂಥ ಸ್ಥಳ. ಯಾಕಂದ್ರೆ ಏಳು ಸಾಲು ಬೆಟ್ಟ ಪ್ರಕೃತಿ ನಿರ್ಮಿತ ಆಗಿರೋದು ಅಷ್ಟೇ ಅಲ್ಲ, ಸಾಕಷ್ಟು ವನಸ್ಪತಿಗಳನ್ನು ಹೊಂದಿರತಕ್ಕಂಥ ಸ್ಥಳ ನಮ್ಮದು. ಇಲ್ಲಿ ಸಾಕಷ್ಟು ಸಿದ್ಧಿ ಪುರುಷರು ಕೂಡ ಆಗಿ ಹೋಗಿದ್ದಾರೆ. ಅವರಿಗೆಲ್ಲ ಬದುಕನ್ನು ಕೊಟ್ಟಿದ್ದು ನಮ್ಮ ಏಳು ಸಾಲು ಬೆಟ್ಟ. ನಾನು ಕೆಲವೊಂದು ಬಾರಿ ಹೊಸಪೇಟೆವ್ರಿಗೆ ನಾನು ಸ್ವಲ್ಪ ಒಂದಿಷ್ಟು ನಕಲಿ ಮಾಡ್ತಿರ್ತೀನಿ, ನಮಗೆ ಏಳು ಸಾಲು ಬೆಟ್ಟದ ಬಂದು ಒಂದೆರಡು ಮೈನಿಂಗ್ ಸಾಲಿದ್ರೆ ನಾವು ನಿಮ್ಮಕ್ಕಿಂತ ಸಾಹುಕಾರ ಇರ್ತಿದ್ದೀವಪ್ಪ ಅಂತ. ಆದರೆ ಇವತ್ತು ಅಲ್ಲಿ ಬದುಕೋಕ್ಕೆ ಕಷ್ಟ ಆಗಿರುವಂಥ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಆದರೆ ನಮ್ಮ ಪುಣ್ಯ ಏನಂದರೆ, ಕಲ್ಲು ಗಣಿಗಾರಿಕೆ ಬಿಟ್ಟು ಉಳಿದೆಲ್ಲದೂ ಕೂಡ ಸಾಕಷ್ಟು ಸಂಪತ್ತು ನಮ್ಮ ದಟ್ಟ ಅಡವಿಯಲ್ಲಿ ಆಡ್ಕೊಂಡಿದೆ. ಯಾಕಂದರೆ ನಾವು ಯಾವ ಕಡೆ ಸುತ್ತಮುತ್ತ ನೋಡಿದ್ರು ಕೂಡ ಬೆಟ್ಟನೇ ಇದೆ, ದೊಡ್ಡ ದೊಡ್ಡ ಕಲ್ಲಿನ ಬೆಟ್ಟಗಳ ಸಾಲುಗಳು ತುಂಬಿಕೊಂಡಿದೆ. ಅದರ ಒಡಲಲ್ಲಿ ಆದಿಮಾನವನ ಅದರಲ್ಲೂ ನವಶಿಲಾಯುಗದ ಜೀವನ ಚರಿತ್ರೆ ಹೇಗಿತ್ತ, ಅವನು ಹೇಗೆ ಬದುಕಿದ ಅನ್ನೋದಕ್ಕೆ ಈ ಸಾಲು ಬೆಟ್ಟಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಅವನ ಕುರುಹುಗಳು ನಮಗೆ ಕಂಡುಬರುವಂಥದ್ದು. ಅದರಲ್ಲಿ ನಮಗೆ ಹೆಗ್ಗುರುತಾಗಿ ಇಡೀ ಕರ್ನಾಟಕವೇ ಹೆಮ್ಮೆ ಪಡುವಂಥ ಕೆಲಸ ಅಥವಾ ಅದೊಂದು ಉಳ್ಕೊಂಡಿದೆ ಅಂದರೆ ನಮ್ಮದು ಹಿರೇಬೆಣಕಲ್ನ ಈ ಸ್ಥಳ. ನಿಜಕ್ಕೂ ನಾವೆಲ್ಲರೂ ಕೂಡ ಪುಣ್ಯವಂತರು ಅಂತ ಹೇಳ್ಬೋದು. ಇವತ್ತು ಬೇರೆ ಕಡೆ ಇದ್ದಲ್ಲೆಲ್ಲ ಆ ಸ್ಥಳಗಳ ಹೆಸರನ್ನು ಈ ಸ್ಥಳಗಳಿಗೆ ಹೋಲಿಕೆ ಮಾಡ್ತಾ ಇದ್ವಿ. ಆ ಭೀಮ್ ಬೆಟ್ಕ ಅಂತ ಒಂದು ಪ್ರದೇಶವನ್ನು ಕರಿತಾ ಇದ್ವಿ. ಅಲ್ಲಿ ಸಾಕಷ್ಟು ಕೇವ್ ಪೇಂಟಿಂಗ್ಸ್ ಇದಾವೆ ಅಂತ ಅಂದ್ಬಿಟ್ಟು ಅದನ್ನೇ ಇಡೀ ಭಾರತದಲ್ಲಿ ಅದರಷ್ಟಿಂತ ಹೆಚ್ಚಿನ ಯಾವುದಿಲ್ಲ ಅಂತ. ಆದರೆ ಇತ್ತೀಚೆಗೆ ನಮ್ಮ ಶರಣಬಸಪ್ಪ ಕೋಲ್ಕರ್ ಸರ್ ಅವರು ಅಧ್ಯಯನ ಮಾಡಿರುವಂತೆ ನಮ್ಮ ಭಾಗದಲ್ಲಿ ಸಾಕಷ್ಟು ಕೇವ್ ಪೇಂಟಿಂಗ್ಸ್ಗಳು ಮತ್ತು ಆದಿಮಾನವನ ಕುರುಹುಗಳಿದ್ದಾವೆ. ಈಗ ಇದೆಲ್ಲ ಬಂದಿದ್ದು ನಾವು ಅನ್ಕೊಂಡಿದೀವಿ ಅವತ್ತಿನ ಮನುಷ್ಯ ಗಿಡ್ಡಕ್ಕಿದ್ದ, ಕುಳ್ಳಕ್ಕಿದ್ದ, ಹಂಗಾಗ್ಬಿಟ್ಟು ಆತನ ಮನೆ ಕಟ್ಟಿದ್ರು ಅಂತ. ಇದು ಕೇವಲ ಜನಪದೀಯವಾಗಿ ಹರಡಿಕೊಂಡಿರ್ತಕ್ಕಂಥ ಒಂದು ನಂಬಿಕೆ ಅಷ್ಟೇ. ಆದರೆ ಇದು ವೈಜ್ಞಾನಿಕವಾಗಿ ಈ ಥರದ ಇತಿಹಾಸವನ್ನು ನಾವು ಅವಲೋಕನ ಮಾಡಿದಾಗ ಇವೆಲ್ಲವೂ ಶಿಲಾ ಸಮಾಧಿ ಸ್ಮಾರಕಗಳು. ಸತ್ತಿರ್ತಕ್ಕಂಥ ಮನುಷ್ಯನನ್ನ ಮಣ್ಣಲ್ಲಿ ಹೂತ್ಬಿಟ್ಟು ಒಂದು ವರ್ಷ ನಂತರ ಆ ಮಣ್ಣಲ್ಲಿ ಏನು ಕೊಳ್ತೋಗಿರುತ್ತೆ, ನಂತರ ಉಳಿದಿರ್ತಕ್ಕಂಥ ಎಲುಬು ಮೂಳೆಗಳನ್ನು ತೆಗೆದುಕೊಂಡು ಬಂದು ಅವುಗಳನ್ನು ಈ ಥರದ ಬಂಡೆಗಳ ಒಳಗಡೆ ಇಡ್ತಾ ಇದ್ರು. ಪ್ರತಿಯೊಂದು ಬಂಡೆ ಕೆಳಗೆ ಒಂದು ಹೋಲ್ ಇದೆ, ಇಲ್ಲ ಅಂದರೆ ಒಂದು ಮೂಲೆ ಆದರೂ ಹೊಡೆದಿದ್ದಾರೆ. ಅಂದರೆ ಪ್ರತಿ ವರ್ಷ ನಾವೇನು ಹಿರಿಯರ ಹಬ್ಬ ಮಾಡ್ತಾ ಇದೀವಿ, ಅದರ ಪರಿಕಲ್ಪನೆನೇ ಮತ್ತು ಪುನರ್ಜನ್ಮದ ಪರಿಕಲ್ಪನೆ. ನೋಡ್ರಿ, 3000 ವರ್ಷ ಆದರೂ ಕೂಡ ಇವತ್ತಿಗೂ ಕೂಡ ನಾವು ಪುನರ್ಜನ್ಮದ ಪರಿಕಲ್ಪನೆಯಲ್ಲಿ ಬದುಕ್ತಾ ಇದೀವಿ. ಅದು ನಮ್ಗೆ ಇಷ್ಟಿಷ್ಟು ಸಾಕ್ಷೀಕರಿಸುವಂಥದ್ದು. ಆಗ ಈ ಕಲ್ಲುಗಳನ್ನು ಎತ್ತಿ ತರಬೇಕಾದ್ರೆ ನಮಗೆ ಕಬ್ಬಿಣದ ಅವಶ್ಯಕತೆ ತುಂಬ ಇದೆ. ಹಾಗಾದ್ರೆ ಆದಿಮಾನವ ಏನು ಮಾಡ್ತಾ ಇದ್ದ? ಕಬ್ಬಿಣ ಇಲ್ಲೆಲ್ಲಿದೆ? ನಮ್ಮ ಭಾಗದಲ್ಲಿ ನಮ್ಮಲ್ಲಿ ಗೋಲ್ಡ್ ಮೈನಿಂಗ್ ಇದೆ. ಅದು ಕಬ್ಬಿಣದ ಹೇಗಿತ್ತಂದ್ರೆ ಅವನು ತುಂಗಭದ್ರಾ ನದಿಯನ್ನು ದಾಟಿ ಲೋಹಾಚಲವನ ಏನು ನಾವು ಸಂಡೂರು ಅಂತ ಕರಿತಾ ಇದೀವಿ, ಅಲ್ಲಿ ಗಣಿಗಾರಿಕೆಯನ್ನು ಮಾಡಿಕೊಂಡು ಅಲ್ಲಿ ಕಬ್ಬಿಣ ತಯಾರು ಮಾಡ್ಕೊಂಡು ಬರ್ತಾ ಇದ್ದ. ನೋಡ್ರಿ, 3000 ವರ್ಷದ ಹಿಂದೆನೇ ಅವ್ನು ಕಬ್ಬಿಣವನ್ನು ಆವಿಷ್ಕಾರ ಮಾಡಿದ್ದ. ಆ ಕಬ್ಬಿಣಗಳ ಸಹಾಯದಿಂದ ಈ ಥರದ ಬಂಡೆಗಳನ್ನು, ಇಲ್ಲೇನು ನಮಗೆ ಕೆರೆ ಕಾಣ್ತಾ ಇದೆ, ಅದು ಮೈನಿಂಗ್ ಮಾಡಿರುವಂಥದ್ದು. ಈ ಬಂಡೆಗಳನ್ನು ತೆಗೆದಿರುವಂಥ ಸ್ಥಳವೇ ಈಗ ಕೆರೆ ಆಗಿದೆ. ಯಾಕಂದ್ರೆ ನೀವು ಕಡೆ ಭಾಗ ದಾಟಿ ನಾವು ಬುಕ್ಸಾಗರಕ್ಕೆ ಹೋಗ್ತಾ ಎಡಗಡೆಗೆಲ್ಲ ದೊಡ್ಡ ದೊಡ್ಡ ಕುಳಿಗಳು ಬಿದ್ದಾವೆ. ಅಲ್ಲೆಲ್ಲ ಪ್ರತಿದಿನ ಕೂಡ ಅಲ್ಲಿ ಈ ಥರದ ಬಂಡೆಗಳನ್ನು ಗಣಿಗಾರಿಕೆ ಮಾಡುವಂಥದ್ದು ಕಾಣುತ್ತೆ. ಅದಕ್ಕೆ ಉದಾಹರಣೆಗೆ ಇದು ಇವತ್ತಿಗೂ ಕೂಡ ಈಗ ತಾವರೆಗಳು ಕೂಡ ಬೆಳ್ಕೊಂಡಿದ್ದಾವೆ. ಬಹಳಷ್ಟು ಮನಮೋಹಕವಾದಂಥ ಕೆರೆ ನಿರ್ಮಾಣ ಆಗಿದೆ. ಹಾಗಾದ್ರೆ ಇವರಿಗೆ ಒಂದು ಪ್ರಶ್ನೆ ಹೇಳಿದ್ರು, ಇವ್ರು ಎಲ್ಲಿ ವಾಸ ಮಾಡ್ತಾ ಇದ್ರು ಅಂತ. ನಮ್ಗೆ ಇದಕ್ಕೂ ಮೊದಲು RCC ಬರೋಕ್ಕಿಂತ ಮೊದಲು ಎಲ್ಲರೂ ನಾವು ಗುಡಿಸಲಲ್ಲೇ ಇದ್ವಿ. ಆಗ ಅವರು ಕೂಡ ಗುಡಿಸಲಲ್ಲೇ ಇದ್ರು. ಹಾಗಾಗಿ ಅವರು ದುರ್ಗದ ದಡಿ ಅಂತ ಕರೀತಾರೆ ಅಥವಾ ದುರ್ಗದ ಬೈಲು ಅಂತ ಕರೀತಾರೆ. ಈ ಬೆಟ್ಟದ ಮುಂದ್ಗಡೆ ಇರುವಂಥದ್ದು. ಅಲ್ಲೆಲ್ಲ ಆ ಥರ ಗುಡಿಸಲು ಅಂದರೆ ಎಲ್ಲ ಅವಶೇಷಗಳೆಲ್ಲ ಇದಾಗೋಗಿರುತ್ತೆ, ಎಲ್ಲ ಕೊಳತು ಎಲ್ಲ 2000 ವರ್ಷ ಆಯ್ತಲ್ಲ, ಅದು ನಮ್ಗೆ ಯಾವುದು ಸಾಕ್ಷಿ ಕಾಣಲ್ಲ. ಅದು ಇದು ಸಮಾಧಿ ಸ್ಮಾರಕ, ಅವನು ವಾಸ ಮಾಡ್ತಕ್ಕಂಥ ಸ್ಥಳಗಳು ಬೇರೆ. ಅವನು ಕೆರೆಗಳನ್ನು ಕಟ್ಕೊಳ್ತಿದ್ದ, ಆಮೇಲೆ ವ್ಯವಸಾಯ, ಮನುಷ್ಯ.
ಮೊದಲಿಗೆಲ್ಲ ಬೇಟೆ ಆಡಿ ಪ್ರಾಣಿಗಳ ಮಾಂಸಗಳನ್ನ ತಿಂದೇ ಬರ್ತಾ ಇದ್ದ. ನಂತರದಲ್ಲಿ ಅವನು ಒಂದು ಹತ್ರ ನೆಲೆ ನಿಲ್ಲಕತ್ತಿದ್ದ. ಅಲೆಮಾರಿ ಆಗಿದ್ದವನು ಮತ್ತೆ ನೆಲೆ ನಿಂತ್ಕೊಂಡು ದನ ಕರುಗಳನ್ನ ಸಾಕ್ತಕ್ಕಂಥದ್ದು, ಅವುಗಳಿಂದ ಉಳುಮೆ ಮಾಡುವಂಥದ್ದು. ನೀವೆಲ್ಲ ನಾವು ಪೇಂಟಿಂಗ್ಸ್ ಎಲ್ಲ ನೋಡಿದ್ವಿ. ಅವನು ಕೂಡ ಡ್ಯಾನ್ಸ್ ಮಾಡುವಂಥದ್ದು, ಅಲ್ಲೆಲ್ಲ ಕೈ ಕೈ ಹಿಡ್ಕೊಂಡೆಲ್ಲ ನೃತ್ಯ ಮಾಡುವಂಥದ್ದು ಭಾಳಷ್ಟು ಸೋಜಿಗ ಅನಿಸುತ್ತೆ. ಇಷ್ಟು ಸಂಪತ್ತು ಬರುತ್ತೆ. ಇದಷ್ಟೇ ಅಲ್ಲದೆ ನಮಗೆ ವಾಣಿ ಭದ್ರೇಶ್ವರ ಅಂತ ಇದೆ, ಅದು ಕೂಡ ಒಂದು ಆಯುಧಗಳನ್ನು ತಯಾರು ಮಾಡ್ತಕ್ಕಂಥ ಫ್ಯಾಕ್ಟ್ರಿ ಆಗಿತ್ತು ಆ ಪ್ರದೇಶ. ಆ ಪ್ರದೇಶ ಇವತ್ತು ನಮಗೇನಂದರೆ ಈಗೆಲ್ಲ ಹೊಲಗಳಾಗಿ ಅವೆಲ್ಲ ನಾಮಾವಶೇಷ ಆಗಿಬಿಟ್ಟದ. ಅದಕ್ಕೆ ಅಷ್ಟೊಂದು. ಮತ್ತು ಅದಲ್ಲದೆ ನಾವು ಇಲ್ಲಿ ರಕ್ಕಸ ಗವಿ ಅಂತ ನೋಡಿದ್ವಿ. ಇನ್ನೂ ಸಾಕಷ್ಟು ಅನೇಕ ಗವಿ ಚಿತ್ರಗಳಿರ್ತಕ್ಕಂಥ ಸ್ಥಳಗಳಿಗೆ ಹೋಗಿ ಅವುಗಳನ್ನು ಹೊಸ ಜಗತ್ತಿಗೆ ಪರಿಚಯಿಸುವಂಥ ಕೆಲಸ ಮಾಡ್ತಾ ಇದೀವಿ. ಹಾಗೆ ನಾವು ಕಾರ್ ನಿಲ್ಲಿಸಿದ್ವಲ್ಲ ಅಲ್ಲಿ ಸ್ಕೂಲ್ ಹತ್ರ, ಅಲ್ಲಿ ಕೂಡ ಇತ್ತೀಚೆಗೆ ಒಂದು ವಾರ ಆಯಿತು, ಅಲ್ಲಿ ಕೂಡ ಕೇವ್ ಪೇಂಟಿಂಗ್ಸ್ಗಳು ಸಿಕ್ಕಿದಾವೆ. ಇದಿಷ್ಟು ನಮ್ಗೆ ಏನು ಕಂಡು ಬರುತ್ತೆ ಅಂದರೆ ಇಲ್ಲಿಂದಲೇ ಮಾನವ ಸಂಕುಲ ಬೆಳೀತು. ಇವತ್ತೆಲ್ಲ ನಾವೇನೆಲ್ಲ ಬದುಕಿದೀವಿ ಅಂದರೆ ಅವರು ನಮ್ಮ ಪೂರ್ವಜರೇ. ಆದಿಮಾನವ ಅಂದರೆ ನಾವು ಬೇರೆ ಯಾರೂ ಅಲ್ಲ, ನಮ್ಮ ಹಿರಿಯರು ಹೇಗೆಲ್ಲ ಬದುಕಿದ್ರು ಅನ್ನೋದಕ್ಕೆ ಇದು ಸಾಕ್ಷಿ ಆಗುತ್ತೆ. ಹಾಗೆ ನೀವೆಲ್ಲ ಹೇಳ್ತಾ ಇದೀನಿ. ಹಾಗೆ ಯಾರಿಗಾದ್ರು ಹಸುವಾಗಿದೆಯಾ? ಯಾಕೆ ಆಗಲ್ಲ ಅಂದರೆ ನಮ್ದು ಈಗಾಗಲೇ ಅಲ್ಲಿ ನಾವು ಬೆಟ್ಟ ಹತ್ಬೇಕಾದ್ರೆ ಉಚ್ಛ್ವಾಸ ನಿಶ್ವಾಸ ಎಲ್ಲ ಮುಗಿದೋಗ್ಬಿಟ್ಟವು. ಅಂದರೆ ಪ್ಯೂರ್ ಆಕ್ಸಿಜನ್ ನಮ್ಮ ಹೊಟ್ಟೆಗೆ ಹೋಗಿದೆ, ಹಂಗಾಗಿ ಹಸಿವು ಕಡಿಮೆ ಆಗುತ್ತೆ. ಮತ್ತೆ ಇದ್ರ ಬಗ್ಗೆ ಯಾರಾದ್ರೂ ನನಗಿಂತ ಏನಾದ್ರು ತಿಳಿದೇ ಇದ್ರು ಕೂಡ ಯಾರಾದ್ರೂ ಇದ್ರೆ ಒಂದು ನಾಲ್ಕು
ಭಾಳ ಖುಷಿ ಆಗಿದ್ರಿ, ಎರಡು ಕೈ ಐತಿ ಅದು.
ಮನೆ ಬಾಡಿಗೆ ಕೊಡಬೇಕಂತ ಮಾಡಿ ನಾವು.
Single bedroom.
ನಿಜವಾಗ್ಲೂ ಹೇಳ್ಬೇಕಾದ್ರೆ ಈ ತರದ ಪ್ರದೇಶಗಳನ್ನು ನೋಡ್ಬೇಕಾದ್ರೆ ಮೊದಲು ನಮ್ಗೆ ವೈಯಕ್ತಿಕವಾಗಿ ಬಹಳ ಮನಸ್ಸಿನಲ್ಲಿ ಆಸಕ್ತಿ ಇದ್ರೆ ಮಾತ್ರ ಈ ತರ ಪ್ರದೇಶಗಳಿಗೆ ಬರ್ಲಿಕ್ಕೆ ಇಷ್ಟ ಆಗುತ್ತೆ. ಇಲ್ಲದಿದ್ರೆ ಗೋವಾ, ಊಟಿ, ಬರೀ ಈ ತರದ ಪ್ರದೇಶಗಳಿಗೆ ಹೋಗ್ಲಿಕ್ಕೆ ಹಂಬಲಿಸ್ತಾ ಇರ್ತೀವಿ. ಇವತ್ತು ಈ ತರದ ಪ್ರದೇಶಗಳನ್ನ ಅಡವಿಯಲ್ಲಿ ಹುಡುಕೊಂಡು ನೀವು ಮಕ್ಕಳ ಸಮೇತ ಸಂಸಾರ ಸಮೇತ ಬಂದಿದ್ದೀರಂದ್ರೆ ನೀವು ನಿಜವಾಗ್ಲೂ ಕೂಡ ಬಹಳ ಸಾಹಸವಂತರು. ಆ ವಿಷಯದಲ್ಲಿ ನಮಗೆಲ್ಲ ಕೂಡ ಬಹಳ ಹೆಮ್ಮೆ ಇದೆ.
ಈಗ ನನ್ನ ಮುಂದೆ ಇರ್ತಕ್ಕಂಥದ್ದೇ ಕಲ್ಲು ಗೊಂಬೆ ಅಂತ ಕರೀತಾರೆ. ಆದಿಮಾನವನ ಅವರಲ್ಲಿ ಯಾರಾದ್ರೂ ಪ್ರಮುಖರಿದ್ರೆ ಅವ್ರಿಗೆ ಸಮಾಧಿಯ ಮುಂದೆ ಈ ತರದ ಒಂದು ದೊಡ್ಡ ಗೊಂಬೆ ರೀತಿ ಆಕಾರದಲ್ಲಿ ಒಂದು ಬಂಡೆಯನ್ನು ಕೆತ್ತಿ ನಿಲ್ಲಿಸ್ತಕ್ಕಂಥದ್ದು. ನಾವೆಲ್ಲ ಅಲ್ಲಿ ಚಪ್ಪಡೆ ಆಕಾರದ ಕಲ್ಲುಗಳನ್ನು ಕೆತ್ತಿದ್ದೆ ಈಸಿ ಅನ್ಕೋಬಹುದು. ಆದ್ರೆ ಇನ್ನೂ ಕೂಡ ಒಂದು ಆಕಾರಕ್ಕೆ ತರಬೇಕಂದ್ರೆ ಅವ್ರು ಯಾವ ರೀತಿ ಎಲ್ಲ ತಯಾರಿಕೆಯಲ್ಲಿ ನೈಪುಣ್ಯತೆಯನ್ನು ಹೊಂದಿದ್ರು ಅನ್ನೋದಕ್ಕೆ ಈ ಕಲ್ಲುಗೊಂಬೆ ಸಾಕ್ಷಿ ಆಗುತ್ತೆ. ಇದು ಕೇವಲ ನಮಗೆ ಇದೇನ್ ಬಿಡಪ್ಪ ಅಂತ ಅನ್ಸುತ್ತೆ, ಆದ್ರೆ ಇವು ಅಧ್ಯಯನಕಾರರಿಗೆ ಬಹಳಷ್ಟು ಬೆಳಕನ್ನ ಚೆಲ್ತಕ್ಕಂಥ ಕೆಲಸವನ್ನ ಈ ಒಂದು ಕಲ್ಲುಗೊಂಬೆ ಮಾಡುತ್ತೆ. ಯಾರಾದ್ರೂ ಅಧ್ಯಯನಕಾರರಿದ್ರೆ ಅವ್ರಿಗೆ ಎಲ್ಲ ಗಮನಕ್ಕೆ ಹೋಗ್ಬಿಡುತ್ತೆ. ನೀವು ಇದೊಂದು ಫೋಟೋ ಹಾಕಿದ್ರೆ ಸಾಕು ಅವ್ರಿಗೆ, ಹೌದಲ್ಲ ಈ ತರನು ನಮ್ಗೆ ಎಷ್ಟೋ ಜನ ನೋಡಿಲ್ಲ, ಇದು ಬರ್ತಾರೆ ಅವೆಲ್ಲ ನೋಡ್ಕೊಂಡು ಹೋಗ್ಬಿಡ್ತಾರೆ.
ಅಕ್ಕಿಯನ್ನ ಉಣೋದೇನೋ ಒಂದು ದೊಡ್ಡ ಇದಾದಂಗಾಗಿತ್ತು ಎಲ್ರಿಗೂ.
ಕುಮಾರರಾಮನ ಬೆಟ್ಟ.
ಭಾರಿ ಐತಲ್ರಿ ಲೊಕೇಶನ್?
ಮಸ್ತ್ ಐತೆ ಸರ್.
ಒಂದಕ್ಕಿಂತ ಒಂದು ವಿಭಿನ್ನ.
ಯಾರು ನಿಲ್ಲೋದ್ ಬೇಡ, ಮತ್ತೆ ತೋರ್ಸಿದ್ರೆ ಗೊತ್ತಾಗಲ್ಲ ಬರೋದು.
ಅಲ್ಲಿ ಇಳಿಯೋದಲ್ರಿ ಹಂಗೆ?
ಬೇರೆ ಬರೋದೈತಿ. ಅಲ್ಲಿ ಅಲ್ಲಿ.
ಇದು ಅಲ್ಲೊಂದು ಬ್ರಿಡ್ಜ್ ಕಣ್ಣ ಕಾಣ್ತಾ ಆ ಕಡೆ.
ಈ ಕಡೆ ಬೆಟ್ಟ
ಅಲ್ಲಿ ಕಾಣ್ತಲ್ಲ ಈ ಕಾಣ್ತ ಸ್ವಲ್ಪ ಹೋದ್ರೆ ಮಬ್ಬ ಮಬ್ಬ ಕಾಣ್ತದ, ಹಿಂಗ ಲೈನ್ ಉದ್ದ ಪಟ್ಟಿ ಕಂಡಂಗೆ ಕಾಣ್ತಲ್ಲ ಹಿಂದ ಅದು ನೀರದು. ಅದು ಹಿಂದ ಹಿಂದ ಅಂದ್ರೆ ಸ್ವಲ್ಪ ಮಬ್ಬ ಐತೆ ಅದು. ಕರೆಕ್ಟ್ ಗುಡ್ಡದ ಮೇಲೆ ಕಾಣುತ್ತೆ ನೋಡ್ರಿ. ಗುಡ್ಡದ ಮೇಲೆ ಹಿಂದ್ಗಡೆ.
ಅಮ್ಮ, ನೀ ಚಶ್ಮಾ ಬಿಟ್ಟು ಬಂದ್ಬಿಟ್ಟಿ ಮನೆಗೆ. ಅದೇ ಇಲ್ಲ, ಯಾಕೆ ಕನ್ಫ್ಯೂಸ್ ಆಗತ್ತೆ?
ತೀರ್ಥ.